ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ಹಾಯ್, ಹಲೋ, ನಮಸ್ಕಾರ. ನಿಮ್ಮ ನೆಚ್ಚಿನ ಗೀತೆ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್, ನಮಸ್ಕಾರ. ಇದೇನು ಒದ್ದೆ ಆಗಿದೆ ಅಂದ್ಕೊಳ್ತಾ ಇರ್ಬೋದು. ಫ್ರೆಶ್ ಆಗಿ ಬಂದಿದ್ದೀನಿ, ಫಿಶ್ ಟ್ಯಾಂಕ್ ಬಗ್ಗೆ ತೋರಿಸೋಣ ಅಂತ. ಈಗ ಹೆಂಗೆ ಯೂಸ್ ಮಾಡೋದು ಫಿಶ್ ಟ್ಯಾಂಕ್ ಅಂತ ಪ್ರತಿಯೊಬ್ಬರ ಮನೇಲಿ ಇರುತ್ತೆ. ಹೆಂಗೆ ಯೂಸ್ ಮಾಡೋದು, ತುಂಬ ವರ್ಷ ಬಾಳಿಕೆ ಬರಬೇಕು ಅಂದರೆ ಫಿಶ್ ಯಾವ ಥರ ಯೂಸ್ ಮಾಡ್ಬೇಕಂತ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಇದು ಫಿಶ್ ಟ್ಯಾಂಕ್ ಬಗ್ಗೆ ಹೇಳ್ತೀನಿ. ಇದು ನಮ್ಮ ಅಮ್ಮನ ಮನೇಲಿ ಇದ್ದಿದ್ದು, ನಮ್ಮ ತಮ್ಮಂದಿದು. ತಮ್ಮನಿಗೆ ಕೇಳಿದೆ ತಗೋಗು ಅಂದ, ಹಾಗಾಗಿ ನಾನು ತಗೊಬಂದೆ ಅಮ್ಮನ ಮನೆಯಿಂದ. ಚೆನ್ನಾಗಿದೆ. ಇದೆಲ್ಲ ಕ್ಲೀನ್ ವಾಶ್ ಮಾಡ್ಕೊಬಿಡೋಣ. ನಂತರ ಈ ಅದಕ್ಕೊಂದು ನಿಮ್ಗೆ ಗೊತ್ತಿದ್ದ ಥರ ಮೋಟ್ರ್ ಬೇಕಾಗುತ್ತೆ ಫಿಶ್ ಸಾಕೋದಿದ್ರೆ. ಮತ್ತು ಕಲ್ಲುಗಳಿದೆ, ಮೂರು ಥರ ಕಲ್ಲು ತೊಗೊಬಂದಿದ್ದೀನಿ, ನೋಡ್ಬೋದು ನೀವು. ಇಲ್ಲಿ ನೋಡಿ, ಸ್ಟೋನು, ಕಲ್ಲ, ಸ್ಟೋನ್ ಅಂದರು ಕಲ್ಲು, ಕಲ್ಲಂದ್ರೆ ಸ್ಟೋನು, ಮೂರು ಥರ ಸ್ಟೋನ್ ಇದೆ. ಈಗ ನಾನೇನು ಮಾಡ್ತೀನಿ, ಇದು ಪ್ಲಾಸ್ಟಿಕ್ ಟೀಪಾಯಿ ನೋಡ್ತಾ ಇರ್ಬೋದು ನೀವು, ಪ್ಲಾಸ್ಟಿಕ್ ಟೀಪಾಯಿ ಇದು. ಇದ್ರ ಮೇಲೆ ನಾನು ಬೆಂಡ್ ಹಾಕ್ತೀನಿ. ಬೆಂಡ್ ಹಾಕಿ ಅದ್ರ ಮೇಲೆ ಟ್ಯಾಂಕ್ ಇಡ್ತೀನಿ. ಅದು ಒಂದು ಟಿಪ್ಸ್. ಯಾಕಂದರೆ ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಂಡ್ ಕೆಳಗಡೆ ಇಟ್ಟಾಗ ನಾವು ವೈಟ್ ಫೋಕಸ್ ಬರುತ್ತೆ. ಫೋಕಸ್ ಯಾಕೆ ಬರುತ್ತೆ ಅಂದರೆ, ಫಿಶಸ್ ಹಾಕಿದಾಗ ವೈಟ್ ಕಲರ್ ಕೆಳಗಡೆ ಇದ್ದರೆ, ಈ ಬುಡದಲ್ಲಿದ್ದರೆ ಅದು ತುಂಬ ವರ್ಷ ಬಾಳಿಕೆ ಬರುತ್ತೆ ಮತ್ತು ಗ್ಲಾಸ್ ಸಪೋರ್ಟಿಗೆ ಆಗುತ್ತೆ. ನಾನು ಪ್ಲಾಸ್ಟಿಕ್ ಟಿಪಾಯಿ ಮೇಲೆ ಇಡ್ತಾ ಇರೋದು. ಸುಮ್ಮನೆ ಟೇಬಲ್ ಯಾಕೆ, ಅದಕ್ಕೆ ಸ್ಟೂಲ್ ಯಾಕೆ, ವೆಚ್ಚ ಅಂದರೆ ದುಡ್ಡು ಯಾಕೆ ವೇಸ್ಟ್ ಮಾಡೋದಲ್ವ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡೋಣ. ಪ್ರತಿಯೊಬ್ಬರು ಫಿಶ್ ಟ್ಯಾಂಕ್ ಇಡೋದಿದ್ರೆ ಅದ್ರ ಕೆಳಗಡೆ ಬೆಂಡು ಅಂದರೆ ಥರ್ಮಾಕೋಲ್ ಇಡಬೇಕಾಗುತ್ತೆ. ಬನ್ನಿ ಇವಾಗ ಹೆಂಗೆ ಯೂಸ್ ಮಾಡೋಣ ನೋಡೋಣ. ನಂತರ ಫಿಶ್ ಹೋಗಿ ತೊಗೊಬರ್ತೀನಿ ನಾನು. ಇವಾಗೆಲ್ಲ ರೆಡಿ ಮಾಡಿಬಿಟ್ಟು ಹೋಗಬೇಕಾಗುತ್ತೆ. ಒಂದೊಂದೇ ತೋರಿಸ್ತೀನಿ ಬನ್ನಿ. ಇದ್ದೀನಿ ನೋಡಿ, ಈ ಥರ ಥರ್ಮಾಕೋಲು ಅಂತಾರಲ್ಲ, ಈ ಸೈಜಿನ ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ಇಂಚಿಂದು ನಾನು ತೊಗೊಂಡಿರೋದಂಥದ್ದು. ಬಟ್ ಏನಂದರೆ ತೆಳು ಬೆಂಡು ತೊಗೊಳಕ್ಕೆ ಹೋಗಬೇಡಿ, ಥರ್ಮಾಕೋಲು ದಪ್ಪನೇ ಇರಲಿ ಫಿಶ್ ಟ್ಯಾಂಕ್ ಕೆಳಗಡೆ ಹಾಕೋಕ್ಕೆ. ಇದನ್ನು ಫಸ್ಟು ನಾನು ಕೆಳಗಡೆ ಹಿಂಗೆ ಇಟ್ಕೊಳ್ತೀನಿ, ಇದ್ರ ಮೇಲೆ ಫಿಶ್ ಟ್ಯಾಂಕ್ ಇಡ್ತೀನಿ. ಅಳತೆ ನೋಡಿ ಕಟ್ ಮಾಡ್ಕೊಳ್ತೀನಿ ನಾನು. ತುಂಬ ವೇಟ್ ಇದೆ ಇದು ಫಿಶ್ ಟ್ಯಾಂಕ್. ನೋಡಿ, ಸರಿ ಕಟ್ ಮಾಡ್ಕೊಳ್ತೀನಿ ನಾನು ಇದೇ ಸೈಜಿಗೆ. ಇದು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಾಲು ಇಂಚ್ ಅಷ್ಟೇ ಬಿಟ್ಟಿದ್ದೀನಿ ನಾನು. ಅದೇ ಲೆವೆಲಿಗೆ ಇವಾಗ ಕಟ್ ಮಾಡ್ಕೊಡ್ತೀನಿ. ಕಾಲು ಇಂಚ್ ಅಷ್ಟೇ ಸಾಕು ನನಗೆ, ಆಯಿತಾ? ಈಗ ನಾನು ಇದನ್ನು ಲೇಬಲಾಗಿ ಕಟ್ ಮಾಡಿಬಿಡ್ತೀನಿ. ಎಷ್ಟು ಬೇಕಷ್ಟೇ ಕಟ್ ಮಾಡೋಣ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ. ಇಲ್ಲೂ ಅಷ್ಟೇ ಕಾಲು ಇಂಚಷ್ಟೇ.
ನೋಡಿ, ಕಾಲು ಇಂಚಷ್ಟೇ ಕಟ್ ಮಾಡ್ತೀನಿ. ಈಗ ಆಗಿದೆ ಇದು, ಸಾಕು. ಟಿಪಾಯಿ ಮೇಲೆ ಇರೋದು ಒಂದು ಚಾದರ್ ಹಾಕಿದೆ, ತೆಗ್ದ್ಬಿಡೋಣ. ಈ ಥರ ಇದೆ ಟಿಪಾಯಿ ಅದು. ಇವಾಗ ಬೆಂಡ್ ಕೆಳಗಡೆ ಹಾಕೋಣ. ಈ ಥರ ಕಟಿಂಗ್ ಆಗಿದೆ. ಈ ಎಡ್ಜು ಈ ಸೈಡ್ ಬರಲಿ, ಈ ಕಟಿಂಗ್ ಮಾಡಿದ್ದು ಆ ಕಡೆ ಹೋಗಲಿ. ನೋಡಿ, ಸರಿಯಾಗಿದೆ, ನೋಡ್ತಾ ಇರ್ಬೋದು ನೀವು. ಈ ಥರ ಹಾಕಿದ್ರೆ ಏನಾಗುತ್ತೆ ಗೊತ್ತಾ? ಇದನ್ನು ಇಡ್ತೀನಿ ಫಿಶ್ ಟ್ಯಾಂಕು, ನಿಮ್ಗೆ ಹೇಳ್ತೀನಿ. ಸರಿ ಲೇಬಲ್ ಇಟ್ಬಿಡೋಣ. ಒಬ್ಬಳೆ ಕೈಯಲ್ಲಿ ಆಗ್ತಾ ಇಲ್ಲ ಎತ್ತಿಡೋಕ್ಕೆ. ಬನ್ನಿ, ಹತ್ರ ಬನ್ನಿ. ಇಲ್ಲಿ ನೋಡಿ, ನಾನು ಯಾಕೆ ಹೇಳಿದೆ ಅಂದರೆ ವೈಟ್ ಬೆಂಡ್ ಹಾಕಬೇಕು ಅಂದರೆ ಫಿಶ್ ಬಿಟ್ಟಾಗ ವೈಟ್ ಬೆಂಡ್ ಇರುತ್ತಲ್ಲ, ಫೋಕಸ್ ಆಗುತ್ತೆ. ಎಷ್ಟೇ ವರ್ಷ ಆದರೂ ಮೀನು ಸಾಯಲ್ಲ. ಮತ್ತು ಏನಾರ ಮನೇಲಿ ಯಾರಿಗಾದ್ರೂ ಒಂದು ಪ್ರಾಬ್ಲಮ್ ಇತ್ತು ಅಂದರೆ ಒಂದೊಂದೇ ಮೀನು ಸತ್ತೋಗುತ್ತೆ. ಈ ಬೆಂಡ್ ಹಾಕಿದಾಗ ತುಂಬ ಫೋಕಸ್ ಆಗುತ್ತೆ, ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ. ಫಿಶ್ ಟ್ಯಾಂಕು ತುಂಬ ಬಾಳಿಕೆ ಬರುತ್ತೆ ಮತ್ತು ಒಂದೇ ಲೆವೆಲಲ್ಲಿ ಇರುತ್ತೆ. ಹಾಗಾಗಿ ನಾನು ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ನಾನು ಏನು ಮಾಡ್ತೀನಿ, ಇಲ್ಲಿವರೆಗೆ ನೀರು ಹಾಕ್ಬಿಡ್ತೀನಿ ಫಿಶ್ ಟ್ಯಾಂಕಿಗೆ. ನಾನು ಇಲ್ಲಿವರೆಗೆ ಹಾಕ್ಬಿಡ್ತೀನಿ. ಇದ್ದೀನಿ, ಕೋಲ್ಡ್ ಆಗಿದೆ, ಅದಕ್ಕೆ ವಾಯ್ಸ್ ಚೇಂಜ್ ಆಗಿದೆ. ಈಗ ಸ್ಟೋನ್ ಹಾಕ್ತಾ ಇದ್ದೀನಿ ನಾನು. ನೀರು ಹಾಕಿದ್ದೀನಿ ಇಲ್ಲಿವರೆಗೆ, ಸ್ಟೋನ್ ಹಾಕೋಬಿಡೋಣ. ನೋಡಿ, ಈ ಥರ ಸ್ಪ್ರೆಡ್ ಮಾಡಿ ಹಾಕ್ತಾ ಇದ್ದೀನಿ ಸ್ಟೋನೆಲ್ಲ. ಈಗ ವೈಟ್ ಹಾಕಾಯ್ತು. ಈಗ ಪಿಂಕ್ ಹಾಕ್ತಾ ಇದ್ದೀನಿ. ಈಗ ಪಿಂಕ್ ಹಾಕ್ತಾ ಇದ್ದೀನಿ. ಮೊದಲು ವೈಟ್ ಹಾಕೋಬೋದಿತ್ತು, ಯಾಕಂದರೆ ವೈಟ್ ಬ್ಯಾಂಡ್ ಹಾಕಿದ್ದೀರಲ್ಲ, ಅದ್ರಗೋಸ್ಕರ ಪಿಂಕ್ ಹಾಕ್ತಾ ಇದ್ದೀನಿ ಈಗ. ಇಲ್ಲಿ ನೋಡಿ, ಈಗ ಪಿಂಕ್ ಆಯಿತು. ಈಗ ವೈಟ್ ಸ್ಟೋನ್ ಹಾಕ್ತಾ ಇದ್ದೀನಿ, ನೋಡ್ಬೋದು ನೀವು.
ಈಗ ಆಗಿದೆ. ಈಗ ನೋಡಿ, ಮೇಲಿಂದ ತೋರಿಸಿ. ಈಗ ಏನಂದರೆ ಸ್ಟೋನ್ ಆಗಿದೆ, ಯಾವುದೇ ಕಾರಣಕ್ಕೂ ಕೈ ಹಾಕಬಾರ್ದು. ಈಗ ನಾನು ಉಪ್ಪು ಹಾಕ್ತೀನಿ ಮತ್ತು ದಪ್ಪ ಉಪ್ಪು ಹಾಕ್ಬೋದು. ಉಪ್ಪು ಹಾಕೋ ಕಾರಣ ಏನಂದರೆ ಮೀನು ಬಾಳಿಕೆ ಬರುತ್ತೆ. ಒಂದು ಕಡೆಯಿಂದ ಇನ್ನೊಂದು ಕಡೆ ಫಿಶ್ ತಂದಾಗ ನೀರು ಚೇಂಜ್ ಆಗುತ್ತೆ. ಅದಕ್ಕೆ ಬಾವಿ ನೀರೇ ಇರ್ಬೋದು, ಅಥವಾ ನಲ್ಲಿ ನೀರೇ ಇರ್ಬೋದು, ಅಥವಾ ಸರ್ಕಾರಿ ನೀರು ಅಂತಾರಲ್ಲ ಅದೇ ಇರ್ಬೋದು, ಅಥವಾ ಸಮುದ್ರ ನೀರೇ ಇರ್ಬೋದು. ಹಾಗಾಗಿ ಮನೇಲಿ ನೀವು ಉಪಯೋಗ ಮಾಡ್ಕೋಬೇಕಂದ್ರೆ 2 ಸ್ಪೂನ್ ಆದರೂ ಹಾಕಿ, 4 ಸ್ಪೂನ್ ಆದರೂ ಹಾಕಿ, ಒಟ್ಟು ಉಪ್ಪು ಮೀನು ತಂದಾಗ ಹಾಕಲೇಬೇಕು. ಮನೆಗೆ ಮೀನು ಯಾರು ಫಿಶ್ ಸಾಕ್ತಾರೋ ಅವರು ಉಪ್ಪು ಹಾಕಲೇಬೇಕು, ಆವಾಗೇ ಮೀನು ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಿಮ್ಮ ಎದುರುಗಡೆನೇ ಹಾಕ್ತಾಯಿದ್ದೀನಿ. ಈಗ ಒಂದು 4 ಸ್ಪೂನ್ ಹಾಕ್ಬೋದು, ನಾನು 2 ಸ್ಪೂನ್ ಹಾಕ್ತೀನಿ. ಯಾಕಂದರೆ ಇಲ್ಲಿ ನೋಡಿ, ಇದು ಸ್ಪೂನು ದೊಡ್ಡ ಸೈಜಿಂದು 2 ಸ್ಪೂನ್ ಹಾಕಿದ್ದೀನಿ. ಅದೆಲ್ಲ ಫುಲ್ಲು ಸ್ಪ್ರೆಡ್ ಆಗಲಿ. ಅದು ಬ್ಲ್ಯಾಕ್ ಕಲರ್ ತೆಗ್ದಿದ್ದೀನಿ, ಇದು ಹೊರಗಡೆ ಹಾಕ್ಬಿಡೋಣ ಫುಲ್ಲು. ನಾನು ಇದನ್ನು ಮತ್ತೆ ಇಲ್ಲಿ ನೋಡಿ, ಫುಲ್ಲು ಈ ಎಡ್ಜಲ್ಲಿ ಹಾಕ್ತೀನಿ. ಸ್ವಲ್ಪ ಪ್ರೆಸ್ ಮಾಡಬೇಕಾಗುತ್ತೆ. ಇದು ಪ್ರೆಸ್ ಮಾಡಾಗಿದೆ, ಇದು ಹಿಂಗೆ ಇರಲಿ ಹೊರಗಡೆ. ಸ್ವಿಚ್ ಹಾಕ್ಬಿಡೋಣ ಇಲ್ಲಿ. ಅದಕ್ಕಿಂತ ಮೊದಲು ಉಪ್ಪು ಹಾಕಿದ್ದೀರಿ, ಇನ್ನೊಂದು 2 ಸ್ಪೂನ್ ಹಾಕ್ಬಿಡೋಣ. ನೋಡಿ, ಇನ್ನೊಂದು ಸ್ವಲ್ಪ ನೀರು ತೊಗೊಬರ್ತೀನಿ. ನೀರು ಕಡಿಮೆ ಆಯಿತು, ನೀರು ಸ್ವಲ್ಪ ಕಡಿಮೆ ಆಯಿತು, ಅದ್ರಗೋಸ್ಕರ. ಈಗ ಸರಿ ಆಯಿತು, ಅವಾಗ ಕಡಿಮೆ ಆಗಿತ್ತು. ಸ್ವಲ್ಪ ಇದು ಸ್ಪ್ರೆಡ್ ಮಾಡಿಬಿಡೋಣ. ಸ್ಟೋನ್ ಕಡಿಮೆ ಆಯಿತು, ನನಗಿಷ್ಟೇ ಸಾಕು. ಸ್ವಲ್ಪ ಸ್ಟೋನ್ ಜಾಸ್ತಿ ಇದ್ದಷ್ಟು ರಿಸ್ಕ್ ಜಾಸ್ತಿ ಕ್ಲೀನ್ ಮಾಡೋವಾಗೆಲ್ಲ, ಅದ್ರಗೋಸ್ಕರ ಸ್ವಲ್ಪನೇ ಹಾಕಿದ್ದೀನಿ ನಾನು ಅಷ್ಟೇ. ಇನ್ನೊಂದೆರಡು ಸ್ಪೂನ್ ಹಾಕ್ಬಿಡೋಣ ಉಪ್ಪನ್ನ. ಏನಂದರೆ ಉಪ್ಪು ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ಇದು ಪ್ರತಿಯೊಬ್ಬರು ಮಾಡಲೇಬೇಕಲ್ಲ, ಅವರು ಉಪ್ಪು ಹಾಕಿರ್ತಾರೆ ನೀರಲ್ಲಿ ಮೊದಲೇ, ನಮ್ಗೆ ಹೇಳಲ್ಲ ಅದು. ಯಾಕಂದರೆ ನಾವು ಸೀದಾ ತೊಗೊಬರ್ತೀರಿ, ನೀರಲ್ಲಿ ಬಿಡ್ತೀರಿ, 2 ದಿನ 3 ದಿನ ಚೆನ್ನಾಗಿರುತ್ತೆ, ಒಂದು ವಾರ ಚೆನ್ನಾಗಿರುತ್ತೆ, ಒಂದು ತಿಂಗಳ ಚೆನ್ನಾಗಿರುತ್ತೆ, ಆಮೇಲೆ ಸತ್ತೋಗ್ತಾ ಇರುತ್ತೆ. ಅದು ಸೀಕ್ರೆಟ್ ಏನಂದರೆ ಉಪ್ಪು ಹಾಕಿರ್ತಾರೆ ಅವರು. ಉಪ್ಪು ಹಾಕಿದ್ದಕ್ಕೆ ಮೀನೆಲ್ಲ ಫ್ರೆಶ್ ಆಗಿರುತ್ತೆ. ಇದೊಂದು ಪ್ರಯತ್ನ ಮಾಡಿ ನೋಡಿ, ನೀವೇ ಹೇಳ್ತೀರ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಒಂದೆರಡು ಸ್ಪೂನ್ ಹಾಕಿದ್ದೀನಿ, ಮತ್ತೆರಡು ಸ್ಪೂನ್ ಹಾಕ್ತೀನಿ. ಅದು ಹಾಕಿ 4 ಅವರು ಮೋಟ್ರು ಆನಲ್ಲೇ ಇರಬೇಕಾಗುತ್ತೆ. ಫಿಶ್ ತಂದ ನಂತರನೂ ಮೋಟ್ರು ಆನಲ್ಲೇ ಇರಬೇಕಾಗುತ್ತೆ, ಯಾವತ್ತೂ ಬಂದ್ ಮಾಡಬೇಡಿ. ಅಕಸ್ಮಾತ್ ಕರೆಂಟ್ ಹೋದರೂ ಏನು ಮಾಡೋಕ್ಕಾಗಲ್ಲ. ಇದು ಉಪ್ಪು ಹಾಕಲೇಬೇಕು, ಮೀನು ತುಂಬ ಚೆನ್ನಾಗಿರುತ್ತೆ. ಇದೇ ಟಿಪ್ಸ್ ಇದು. ನೋಡಿ, ಈಗ ಹಾಕ್ತಾ ಇದ್ದೀನಿ ಉಪ್ಪು. ಆವಾಗ 2 ಸ್ಪೂನ್ ಹಾಕಿದ್ದೆ, ಈಗ ಒಂದೆರಡು ಸ್ಪೂನ್ ಹಾಕಿ ಈಗ ಆನ್ ಮಾಡ್ತಾ ಇದ್ದೀನಿ ಸ್ವಿಚ್ಚನ್ನು ನಾನು.
ಇದು 4 ಅವರ್ ಬಿಡಬೇಕಾಗುತ್ತೆ. ಈಗ ಜಸ್ಟ್ ಉಪ್ಪು ಹಾಕಿದಲ್ವಾ, 4 ಅವರ್ ಬಿಡಬೇಕಾಗುತ್ತೆ. ಅಲ್ಲಿವರೆಗೆ ನಾನು ಫಿಶ್ ಹೋಗಿ ತೊಗೊಬರ್ತೀನಿ. ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಕ್ಲೋಸ್ ಮಾಡಿಬಿಡೋಣ. ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಇದ್ರ ಹೊರಗಡೆ ಅದೊಂದು ಪೈಪ್ ಹೋಗಿದೆ ನೋಡಿ, ಈ ಪೈಪನ್ನು ಇದ್ರೊಳಗಡೆನೆ ಬಿಡ್ತಾ ಇದ್ದೀನಿ. ನೋಡಿ, ಫಿಶ್ ತಂದಿದ್ದೀನಿ, ನೋಡ್ತಾ ಇರ್ಬೋದು. ಒಂದು 10 ಮೀನು, 10 ಫಿಶ್ ಅಷ್ಟೇ ತಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸ್ಮಾಲ್ ಸ್ಮಾಲ್ ಆಗಿ ತಂದಿದ್ದೀನಿ.
ಮುಳ್ಸದು ಮುಳ್ಸು.
ಇಂಡಿಪೆಂಡೆಂಟ್ ಆಯ್ತು.
ಉಪ್ಪು ಕಂಟಿನ್ಯೂ ಆಗಿ ಒಂದು 4 ಸ್ಪೂನ್ ಆದರೂ ಹಾಕಲೇಬೇಕು ಫಸ್ಟ್ ಮೀನು ತಂದಾಗ. ನೆಕ್ಸ್ಟ್ ಇದು ಕ್ಲೀನ್ ಮಾಡ್ತೀರಲ್ಲ, ಅವಾಗೂ 4 ಸ್ಪೂನ್ ಹಾಕಿ 4 ಅವರು ಮೋಟ್ರ್ ಹಾಕಿ ಬಿಟ್ಬಿಡ್ಬೇಕು. ಆಮೇಲೆ ಮೀನು ಬಿಡಬೇಕಾಗುತ್ತೆ. ನೆನ್ಪಿಟ್ಕೊಳ್ಳಿ, ಮೀನು ಚೆನ್ನಾಗಿ ಬೆಳೆಯುತ್ತೆ, ಲಾಂಗಾಗಿ ಬೆಳೆಯುತ್ತೆ. ಶಾರ್ಟ್ ಇರೋದು ಲಾಂಗ್ ಬೆಳೀತಾ ಹೋಗುತ್ತೆ. ಉಪ್ಪು ಹಾಕಿದ್ರೆ ತುಂಬ ಒಳ್ಳೆಯದು. ಇದು ತುಂಬ ಒಳ್ಳೆ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದು ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friend.